ಸಮಾಜದ ಹಾಗೂ ಎಲ್ಲ ಸಮಾಜದ
ಓಕೆ. ಸುಮ್ಮನೆ ಮಾತಾಡೋ.
ಅಣ್ಣ ತಮ್ಮಂದಿರೇ, ತಾಯಂದಿರೇ, ಅಕ್ಕ ತಂಗಿರೇ, ಪತ್ರಿಕಾ ಮಿತ್ರರೇ, ನಾವು ಹೆಚ್ಚಿಗೆ ಮಾತಾಡಬಹುದಿಲ್ಲ. ಪೂರ್ವ ತುಂಬಿದ್ದು ಖಾಲಿ ಆಗಿಬಿಟ್ಟಿದೆ. ಬಹುಶಃ ಹಸುವಾಗಿದೆ, ಇನ್ನು ಹೆಚ್ಚಿಗೆ ತುಂಬಿ ತುಂಬಿ 50% ಹೆಚ್ಚು ಖಾಲಿ ಆಗಿದೆ. ಅದಕ್ಕೆ ಜಾಸ್ತಿ ಮಾತಾಡೋಕೆ ಹೋಗುದಿಲ್ಲ. ಫುಲ್ ತುಂಬಿತ್ತು, ಒಂದು ಚೇರ್ ಖಾಲಿ ಆಗಿಲ್ಲ. ಅದಕ್ಕೆ ಹೆಚ್ಚಿಗೆ ಮಾತಾಡೋದು ಬೇಡ. ಯಾಕೆ ಭಾಳ ಸ್ವಾಮೀಜಿಯವರು ಬಹಳಷ್ಟು ಇತಿಹಾಸ ಐತಿ, ಹಿಂದಿನ ಇತಿಹಾಸ ಹೇಳಿದ್ದಾರೆ. ಈ ಸಂಕೇಶ್ವರ ಮತ್ತು ನರಗುಂದ ಹೆದ್ದಾರಿ ಮೇಲೆ ಭಗೀರಥ ಮಹಾರಾಜರ ಪುತ್ಳಿ ಅನಾವರಣವಾಗಿ ಲೋಕಾರ್ಪಣೆ ಆಗಿದೆ. ಬಹಳ ಸಂತೋಷ. ಈ ಒಂದು ಜಾಗ ಸೆಲೆಕ್ಟ್ ಮಾಡಿದಾಗ ಈ ಭಾಗದ ಎಲ್ಲ ಒಂದೇ ಸಮಾಜ ಅಲ್ಲ, ಅವಾಗ ಹಾಲ್ಮರ್ ಸಮಾಜ ಇರ್ಬೋದು, ಉಪ್ಪಾರ ಸಮಾಜ ಇರ್ಬೋದು, ಖತ್ರಿ ಸಮಾಜ ಎಲ್ಲ ಕೂಡ ನಮ್ಮ ಕಡೆ ಬಂದಿದ್ರು. ಬಂದಾಗ ನಾನು ಈ ಸ್ಥಳ ಹೇಳಿದಾಗ ಆಯ್ತಪ್ಪ ಮಾಡೋದು ಅಭ್ಯಂತರ ಇಲ್ಲ, ನಾಳೆ ನೋಡಪ್ಪ ದೊಡ್ಡ ದೊಡ್ಡ ಟ್ರಕ್ ಅದಾವ, ಏನೋ ಒಂದು ಹಾದಿ ಏನೋ ಕೇಳಿದ್ರು ಅದು ದೊಡ್ಡ ಅನಾಹುತ ಆಗ್ಬಾರ್ದಪ್ಪ ಅಂತ ಹೇಳಿ ಎಲ್ಲರೂ ಹೇಳಿದ್ನೆ.
ಪ್ರದೀಪ್.
ಎಲ್ಲ ಅದಕ್ಕೆ ಹೆಂಗೆ ಮಾಡಿದ್ರು ನಂದು ಅಭ್ಯಂತರ, ನಾನು ಮಾಡಕ್ಕೆ ಸಪೋರ್ಟ್ ಅದ. ಬಟ್ ನಾ ರಾತ್ರಿ 12 ಹೋಗಿ ಟ್ರಕ್ ಅದು ದೊಡ್ಡ ದೊಡ್ಡ ಅನಾಹುತ ಆಗ್ಬಾರ್ದು, ಅದಕ್ಕೆ ಹೆಂಗೆ ಮಾಡ್ತೇವೆ ಅಂದ್ರೆ ಪಾಪ ಅದು ಎಕ್ಸ್ಟ್ರಾ 2-2.5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು. ಬಹುಶಃ ರೈಲ್ವೆದು ಹಳಿ ತಂದು ಹಾಕಿರೋದಕ್ಕೆ ಹಾಸಿ ಅದ್ರ ಮುಂದೆ ಯಾಕೆ ಪೈಲಾದು ಹೇಳಿದ್ದೆ ಅವ್ರಿಗೆ, ಯಾಕೆ ಅದೊಂದು ಸಮಾಜಕ್ಕೆ ಜಗಳ ಐತಿ, ಅವ್ರು ಕೇಳಿದ್ರು ಇವ್ರು ಕೇಳಿದ್ರು. ಯಾಕೆ ನಮ್ಮ ಗೋಕಾಕದಾಗ ನೋಡಿದ್ರು ನಾವು ಬಸವೇಶ್ವರ ಮೂರ್ತಿ ಮೇಲೆ ಒಂದು ಕೂತು ಕಡ್ದಿದ್ದು ಅದನ್ನು ಪುಣ್ಯಕ್ಕೆ ಯಾವ ನೋಡಿದ್ರು ಚಲೋ ಆತು, ಅವಾಗ ಹುಚ್ಚು ಕೂತಿ ಕುದುರೆ ಹತ್ತಿ ಕೂತು ಕಡ್ದಿದ್ದು ಅದನ್ನು. ಯಾಕೆ ಹೇಳ್ತಪ್ಪ ಸಮಾಜ ಮೂರ್ತಿಗಳು ಈಗ ಬಹಳಷ್ಟು ದೇಶದಾಗ ಬಹಳಷ್ಟು ಅನಾಹುತದ ಯಾಕೆ ಯಾಕೆ ಸಂಘರ್ಷ ಮಾಡೋದು ಅದೊಂದು ಈಸಿ ಹಾಗಂದ್ರೆ ಆ ಸಮಾಜ ಮೂರ್ತಿಗಳು ಅನಾವರಣ ಮಾಡಿ ಕೆಡಿಸೋದು. ರಾತ್ರಿ ಆದ ನಮ್ಮ ಜನರಿಗೆ ಏನು ಗೊತ್ತಿರೋದಿಲ್ಲ, ಆಮೇಲೆ ಯಾವ ಮಾಡಿ ಗೊತ್ತಾಗುತ್ತೆ. ಅದಕ್ಕೆ ನಾವು ಇದು ಬಹಳಷ್ಟು ಇವು ಎಲ್ಲ ಮಾಡಿದ ಭಾಳ ಸಂತೋಷ. ಇನ್ನು ಹಿರಿಯರು ಹನುಮಂತರು ಮಾಡಿದ್ರೆ ಎಲ್ಲ ಮಾಡಿದ್ರೆ ಬಹಳ ಸಂತೋಷ ಮಾಡಲಿ. ಆ ಯುವಕರ ಮೂಲಕ ಏನೋ ಆದ್ರೆ ಯಾವುದೇ ವಿಷಯ ಆದ ಏನೇ ಒಂದು ಡಿಸಿಷನ್ ಮೊದಲು 10 ಸಲ ವಿಚಾರ ಮಾಡ್ಬೇಕಂತ ಮನವಿ ಮಾಡ್ಕೋತೀವಿ ಈ ಸಂದರ್ಭದಲ್ಲಿ. ಯಾಕಪ್ಪ ನಮ್ಮ ಸಮಾಜಗಳು ಬಹಳಷ್ಟು, ಯಾಕಂದ್ರೆ ಬಹಳ ಒಡೆದ ರೀತಿಯಲ್ಲಿ ನಮ್ಮ ಸಮಾಜವನ್ನು ಭಾಳ ಒಡೆದ ಭಾಳ ಅನಾಹುತ ಆಗಿದ್ದಾವೆ. ಈ ಕೊನೆಗಳಿಗೆ ನಾವು ಒಂದಾಗಿ ಹಿಂದೂ ಜನಾಂಗ, ಬರೀ ವಾಲ್ಮೀಕಿ ಉಪ್ಪಾರ ಕುರುಬರಲ್ಲ, ಎಲ್ಲ ಸಣ್ಣ ಸಣ್ಣ ಸಮಾಜ ಕೂಡಿ ನಾವು 74% ಹಾಕೋಣ. ನಾವು 74% ಹಾಕೋಣ. ನಮ್ಮ ಆಳಾಗ 26% ಮಂದಿ ನಮ್ಮನ್ನ ಆಳ್ತಾರೆ, ನಮ್ಗೆ ಡಿವೈಡ್ ಮಾಡಿ. ಅದಕ್ಕೆ ದಯವಿಟ್ಟು ಈಗ ಯಾಕಂದ್ರೆ ಒಂದು ಈಗ ನಮ್ಮ ಅಮರೇಶ್ವರ ಮಹಾರಾಜ ಹೇಳಿದ್ರು ಟ್ರೈಬಲ್ ಅಂತ, ರೆಬಲ್ ಯಾಕೆ ಹಾಕು ಅಂದ್ರೆ ನಾವು ರೆಬಲ್ ಹಾಕಿ ನಮ್ಮ ಮಂದಿ ಸಂಬಂಧ ಹಾಕಿ ನಾನು ವೈಯಕ್ತಿಕ ನಾವು ಆರಾಮ್ ಇರ್ಬೋದು. ನಮ್ಮ ಮಂತ್ರಿ ಕಾಯಿ ಮಂತ್ರಿ ಇರ್ತೀನಿ, ನಾ ಕಾಯಿ ಮಂತ್ರಿ ಇರ್ತೀನಿ, ನಾವು ಆರಾಮ್ ಕೂತು ಈಶ್ವರ ಕುಂಡ ಕೂತು ಆರಾಮ್ ಇರ್ತೀನಿ. ನಾವು ನಮಗೆ ನಮ್ಮ ಜನರ ಅನ್ಯಾಯ ತೆಗಿಯಾಕ ಹೋಗಲ್ಲ. ಆ ಮಂತ್ರಿ ಹೋದ್ರೆ ಹೋದ್ರೆ ಬಿಟ್ಟು ಹೊರಗೆ ಬಂದೇ ಬಿಡ್ತೇವೆ ಅಂತ ಸ್ವಭಾವ. ನಾ ರಾಜ್ಯದ ಬಹುಶಃ ನನ್ನ ರಾಜಕೀಯ ಜೀವನ 25 ವರ್ಷ MLA ಆಗಿ 25 ವರ್ಷ ಅಂತ. ಅದಕ್ಕಿಂತ 15 ವರ್ಷ ಬಂದ ವಿದ್ಯಾರ್ಥಿ ಜೀವನದಾಗ ನಾ ಮೊದಲೇ ರಾಜಕಾರಣ ಮಾಡ್ಕೊಂಡು 40 ವರ್ಷ ರಾಜಕಾರಣ ಹಾಕೋದು. ಈ ರಾಜಕಾರಣ ಭಾಳ ಹಿಡಿದು ಭಾಳಷ್ಟು ರಾಜಕಾರಣ ನೋಡಿದ್ವಿ. ವಿರೋಧ ಪಕ್ಷ ಇದ್ದಾಗ ಮಾತಾಡ್ತಾರೋ, ಅಧಿಕಾರ ಇದ್ದಾಗ ಬೇರೆ ಮಾತಾಡ್ತಾರೆ. ಯಾಕೆ ಅಧಿಕಾರ ಹೋಗೋಣ? ವಿರೋಧ ಪಕ್ಷ ಇದ್ದಾಗ ನಾವು ನಮ್ಮ ಪ್ರಚೋದನೆ ಮಾಡೋದು ಮಾಡಿ ಅಧಿಕಾರ ಕೊಡೋದು, ಅಧಿಕಾರ ಕೊಡೋದು ಏಕದಮ್ ಚೇಂಜ್. ಅದೇ ನಾವು ಸ್ವಾಮೀಜಿ ಮಾತಾಡೋದು, ಬಹಿರಂಗವಾಗಿ ಹೇಳಕ್ ಬರ್ತದೆ ಯಾರ ಹೆಸರು ಎಲ್ಲರೂ ಹತ್ರ. ನಾನು ನೋಡಿದ ರಾಜಕಾರಣ ಬಂಗಾರಪ್ಪ ಒಬ್ಬ ಮಾತಾಡಿದಾಗ ಅವ್ನು ಹಿಟ್ಟು ಆತರ ನಂತರ ನಾ ಇಬ್ಬರು ಬಿಟ್ಟು ನಾ ನೋಡಿ ತಪ್ಪು. ಮೊದಲು ಬಂಗಾರಪ್ಪ ಬಿಟ್ಟ ನಂತರ ನಾನ ನನ್ನ ಪೂರ್ವ ನಾನು ಬಂಗಾರಪ್ಪನ ಮಾತಾಡಿದಾಗ ಅವ್ರು ಒಂದು ನಂದು ಅವ್ರಿಗೆ ಮೈನಸ್ ಪಾಯಿಂಟ್ ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ಬಂಗಾರಪ್ಪ ಹೇಳಿದ್ರೆ ಅದು ತಪ್ಪು ಒಪ್ಪು ಹೊರಗೆ ಹೋಗ್ಬಿಡ್ತದೆ. ನಂದು ಏನಪ್ಪ ಒಂದು ಸ್ವಲ್ಪ ನನಗೂ ದೋಖ ಆಗೋಣ, ಸ್ವಲ್ಪ ಹಿಂದೆ ಸರಿ ಆಗ್ತಾನೆ, ಸ್ವಲ್ಪ ತಪ್ಪು ಮಾಡ್ಬೇಕಾದ್ರೆ ಇದು ಸಾವುಕಾರ ತಪ್ಪು ಐತೆ ನೋಡೋಕಲ್ಲೇ ಅಂತ ಸ್ವಾಮೀಜಿಯವ್ರಿಗೆ ಹೇಳ್ತಾರೆ. ಸಾವುಕಾರ ಯಾಕೋ ತಪ್ಪು ಮಾಡ್ಬೇಕಲ್ಲ ಆಯ್ತು, ಅವ್ರಿಗೆ ವಿಚಾರ ಮಾಡ್ಕೊಂಡು ಹಿಂದೆ ಸರಿ. ಬಂಗಾರಪ್ಪನ ಪ್ಲಸ್ ಪಾಯಿಂಟ್ ಐತೆ, ಅದಕ್ಕೆ ಸುಧಾರಣೆ. ಈ ಯಾಕೆ ಹೇಳ್ತಪ್ಪ ಅಂದ್ರೆ ಬಹಳಷ್ಟು ರಾಜಕಾರಣಿಗಳು ಯಾವುದೇ ಪಕ್ಷ ಇರ್ಬೋದು, ಪಕ್ಷ ಯಾವ್ದಾದ್ರು ನಮ್ದು ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಎಲ್ಲ ಅದೇ ಅದೇ ಅವ್ರ ಅಣ್ಣ ತಮ್ಮರು ಎಲ್ಲರೂ. ಅದಕ್ಕೆ ನಾವು ದಯವಿಟ್ಟು ಹೇಳ್ತೇವೆ, ಮುಂದಿನ ದಿನದಾಗ ಈ ಮುಂದೆ ಬರುವಂತಹ ಚುನಾವಣೆ ಅದೇ ಸ್ವಾಮೀಜಿಯವರು ಮಾತಾಡಿದ ಇನ್ನು ನಗಪುಣ ಸ್ವಾಮೀಜಿಯವರ ನಮ್ಮ 74% ನ್ಯಾಯ ಸಿಗಲೇಬೇಕು. ಇದಕ್ಕೆ ಬಂಡೆ ಹೇಳೋದು ನಾವು. ಯಾವ ಸರ್ಕಾರ ಕೇಳುವುದು, ನನ್ನ ಸರ್ಕಾರ ಕೇಳುದು, ಯಾವ ಬೇರೆ ಕೇಳುದ. ಎಲ್ಲ ಸ್ವಾಮೀಜಿಯವರು ಮಾತಾಡೋದು, ಇಬ್ಬರು ಸ್ವಾಮೀಜಿಯವರು ಮಾತಾಡೋದು. ಏನು ಗಪ್ಪು ಉಣ್ಣಂಗಿಲ್ಲ 28ಕ್ಕೆ ಕೈ ನಾವು ಮೋಸ ಮಾಡಿದ್ರು ಎಲ್ಲರೂ, ಕಳೆದ 4 ಮೋಸ ಮಾಡಿದ್ರು ಎಲ್ಲರೂ. ಈಗ ಉದಾಹರಣೆ ST ಕುರುಬರು ಆಗ್ಬೇಕಾದ್ರು, ಉಪ್ಪಾರ ಆಗ್ಬೇಕಾದ್ರು, ನಮ್ಮ ಕಬ್ಬ ಅಂದ್ರೆ ನಮ್ಮ ಸುನಗಾರ ಸಮಾಜ ಆಗ್ಬೇಕು. ಆಗ ಬಾಸ್ ಅಂತ welcome, ಸ್ವಾಗತ ನಮ್ದು. ಆದ್ರೆ ನಂದು ಕಂಡೀಷನ್ OBC percent ಏರ್ಸ್ಬೇಕು. ಅವ್ರು 3.5 ತುರುಕ್ತಾರೆ ಅವರು. 3.5% 7% ಈಗ ಗುದ್ದಾಡ ಸ್ವಾಮಿ ಗುದ್ದಾಡ 7% ಈಗ ಸ್ವಲ್ಪ 7% 4% ಅದು 50% ಅಂತ 4% ಸೇರ್ತಾರೆ. ಎಲ್ಲ ಸೇರಿ ನಾವು ಆ ನನ್ನ ಕಂಡೀಷನ್ OBC ST ಪ್ರಮಾಣ ಹೆಚ್ಚು ಬರ್ಬೇಕು. ನನ್ನ ಎಲ್ಲ welcome, ಯಾರಿಗೂ ವಿರೋಧ ಮಾಡೋದು ನಾವು ಎಲ್ಲರೂ ಬರಲ್ಲ ಎಷ್ಟು. ಆದ್ರೆ ಒಂದೇ ಇಲ್ಲ, ನಾವು ಬರೀ ST ಹಾಕು SC ಹಾಕೊಂಡು ಬಿಟ್ಟೆ ಸ್ವಾಮೀಜಿ ಆಶೀರ್ವಾದ ನಾನು ಸ್ವಾಮಿ ಬಿಡುದು. ನಾವು ಹೇಳಿದ ನಾ ಬರ್ತೇನೆ ಸ್ವಾಮಿಗಳ ಮೀಟಿಂಗ್ ಕುಂಡ್ದ ಯುವಕರು ಹೊರ ನಾವು ಒಬ್ಬರೇ ಶಕ್ತಿ ಸಾಲ ನನಗೆ, ನೀವು ನನ್ನ ಕೈ ಜೋಡಿಸ್ಬೇಕಂತ ಹೇಳಿದ್ರೆ ಅವ್ರಿಗೆ ನಾನು ಕೈ ಜೋಡಿಸ್ಬೇಕು. ನಾವು ಈಗ ಸ್ಟಾರ್ಟ್ ಮಾಡಿದ್ವಿ. ನಾವು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ನಾವು ಅದನ್ನೇ ಅನಿವಾರ್ಯ ಹೋಗಿದ್ದಿಲ್ಲ. ನಾವು ಕಾಂಗ್ರೆಸ್ ಪಕ್ಷ ಐದು ಶಾಸಕ 2 ಸಲ BJP. ನನಗೇನು ಕಾಂಗ್ರೆಸ್ ಕೆಟ್ಟ ಮಾಡಿರ್ಕಿಲ್ಲ ನನಗೆ ಬಿಡಾಕ ಕಾರಣ ಓನ್ಲಿ ಒಬ್ಬ ಮನುಷ್ಯನಿಂದ ಕೆಲವೊಂದು ಜನ ನಮ್ಮ ಕೂಡಿ ಸಿದ್ಧಾಂತ ಮಾಡಿ ಹೊರಗೆ ಬಂದ.
ಅಂತ ಸ್ವಾಮಿಗಳು ಹೇಳ್ದಾನೆ. ಅಲ್ಲಿ ಬಿಜೆಪಿ ಬೀಳೋಣ, ಅಲ್ಲಿ ಒಂದು ಷಡ್ಯಂತ್ರ ಮಾಡ್ರು, ಅದಕ್ಕೂ ಹೆದರಲಿಲ್ಲ. ಆ ಸ್ವಾಮಿಗಳು ಅಂದ್ರೆ ನೀವು ರಮೇಶ್ ನೀರು ತಡೆದಿಪ್ಪ ಬೇರೆ ಯಾರು ತಡೆದ್ರೆ ನಮ್ಮ ಮನೆಗೆ ಬಂದ್ರು. ಷಡ್ಯಂತ್ರ ಆದಾಗ ಸ್ವಾಮೀಜಿಯವರು, ನಮ್ಮ ಸ್ವಾಮೀಜಿ ಮತ್ತು ಮಾತಾ ಚೆನ್ನಯ್ಯ ಅವರು ಏಳೆಂಟು ಸ್ವಾಮಿ ಬಂದು ಧೈರ್ಯ ಬರಕ್ ಬಂದ್ರು. ನನಗೆ ಹೊಳ್ಳಿ ಸ್ವಾಮಿ ನಾ ಇಂಥ 100 ಸಿಡಿ ಬಂದ್ರೆ ಅಂಜುದಿಲ್ಲ, ನೀ ಅಂಜ ಗಪ್ಪ ಅಂತ ಹೇಳಿ ಅವತ್ತು ಹೇಳಿದ್ ನಾವು. ನಮ್ಮ ಮನೆಗೆ ಬಂದಿಲ್ಲ, ಇಂಥ 100 ಸಿಡಿ ಬರ್ಲಿ, ನಾನು ಅಂಜುದಿಲ್ಲ, ಇನ್ನ ಜನರಿಗೆ ಮೋಸ ಮಾಡಿ ಅನಿಸ್ತೈತಿ. ನಾವು ವೈಯಕ್ತಿಕ ಷಡ್ಯಂತ್ರ ಆದ್ಮೇಲೆ ಹೆದರುವುದಿಲ್ಲ, ದೇವರದನು ಅತ್ಯಂತ ಆಶೀರ್ವಾದ, ಜನರ ಆಶೀರ್ವಾದ ಹೆದರುವುದಿಲ್ಲ. ಅವತ್ತು ಹೇಳಿದ್ನಿ. ಇವತ್ತು ಬಹಳ ಸಂತೋಷದ ಟೈಮ್ ಆಗಿದೆ. ಸ್ವಾಮೀಜಿ ಆಶೀರ್ವಾದ. ಇನ್ನು ಈ ವೇದಿಕೆ ಸಂಪೂರ್ಣ ಧಾರ್ಮಿಕ, ಹೆಚ್ಚು ರಾಜಕೀಯ ಮಾತಾಡ.